ಹಲೋ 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 ಇವರು ಟಿ ವಸಂತ ಅಲ್ವಾ ಬಸ್ ಟಿ ಜಯಂತ್ ಅವರು ಸರ್ ಸೌಜನ್ಯ ಜಯಂತ್ ಜಯಂತ್ ಹೌದ್ ಸರ್ ಅಲ್ಲ ಸರ್ ಅಲ್ಲ ಇವರು ಈಗ ಸರ್ಕಾರದಿಂದ ಇದು ನಿಮ್ಗೆ ಎಂತದ್ದು ನ್ಯಾಯ ತೆಗೆದುಕೊಡ್ಬೇಕಲ್ಲ ಹೌದು ಅದು ಈಗ ಅಲ್ಲ ಹೌದು ಈಗ ಪದೇ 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 ಇವರು ತಮ್ಮನ ಶೆಟ್ಟಿ ಪ್ರಸನ್ನ ರವಿ ಅಲ್ಲ. ತೇಜ್ ಅವ್ರ್ ಭಯಂಕರ ಕಚ್ಚೆ ಅವ್ರು ಕಚ್ಚೆ ಅವ್ರನ್ನ ಬೀದಿಗೆ ನಿಲ್ತೇನೆ ಅಂತೆಲ್ಲ ಭಯಂಕರ ಈ WhatsApp ಅಲ್ಲಿ ಎಲ್ಲ ಬೈತಾ ಇದ್ದಾರಲ್ಲ ಇವ್ರೆ ಈಗ ಅವರ ಒಂದು ಅಡ್ರೆಸ್ ಈ ಪ್ರಸನ್ನ ರವಿ ಇದೊಂದು ಇದು ಕೊಡ್ತೀರಾ ಎಲ್ಲಿ ಅಂತ ನಿಮ್ದು ನಿಮ್ದೇ ಇಲ್ಲಿ ಇವ್ರೆ ಏನ್ ವಿಷಯ ಅಲ್ಲ ಮೊನ್ನೆ ಎಲ್ಲ ಇಲ್ಲಿ ಇಲ್ಲಿ ನೆಗದಲ್ಲಿ ಸತ್ತದಲ್ಲಿ ಇಲ್ಲಿ ಅಂತ ಎಲ್ಲ ವಿಡಿಯೋ ಮಾಡ್ತಾ ಇದ್ರಲ್ಲ ಅಲ್ಲ ನೀವೇನು ಸಿ ಐ ಡಿ ಎಲ್ಲಿ ಬರ್ಬೇಕು ಹೇಳಿ

ನಂದು ಹೌದಾ ನೀನ್ ಹೆಸರೇನಾದ್ರು ಎಂದಿನ ಕಾಸಲ್ಲಿ ಸಿಕ್ಕಿದ್ರೆ ಅದನ್ನ ನೀಸ್ಕೊಂಡು ತಿಂದು ಸುಮ್ಮನೆ ನೀರು ತಿನ್ನಲ್ಲ ಸು ನಿಮ್ಮ ಬೇವರ್ಸಿಗಳ ತಿಕ್ಕುದು ಬರದಾಗಿ ನೀವು ಎಲ್ಲ ಮಾಡ್ತಿರಲ್ಲ ನೀವು ಬೇವರ್ಸಿ ಮಗನೇ ಬಡ್ಡಿಯಲ್ಲಿ ದುಡ್ಡು ತೆಕಳುವಾಗ ನಿಮ್ಮತ್ರ ಕೇಳಿ ದುಡ್ಡುಕೊಳ್ತಾರೆ ಲಕ್ಷ ಲಕ್ಷ ನೋಡ್ತೇವೆ ಆಯ್ತಾ ನಿಮ್ಮನ್ನ ನಾವು ಕೋಟಿ ಕಟ್ಲ ಜನ ಇದ್ದೇವೆ ಲಕ್ಷ ಕಟ್ಲ ಜನ ನಿಮ್ಮ

மண்ட மண்டித்தின கூடலே நான் ஜைல கூத்த நீட்டி ஆகினாம்பாடிகே ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ಇಚಲಂಪಾಡಿ ಗ್ರಾಮ ಕಳಮತ್ತಳಕ ಬಾ ಎಲ್ಲಿ ಹೇಳ್ತೀನಿ ಕಿವಿ ಗೆಳಸ ಗೊತ್ತು ಆ ಗ್ರಾಮ ಕಾಯ್ ಕೊಟ್ಟಿರದೆಲ್ಲ ತಿಂದು ಕಿವಿ ಕೇಳಿಸ್ತಾ ಇಲ್ಲ ಇನ್ನೊಮ್ಮೆ ಹೇಳ್ತೀನಿ ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ಇಚಲಂಪಾಡಿ ಗ್ರಾಮ ಇಚಲಂಪಾಡಿ ಗ್ರಾಮದ ಕಳಮತ್ತಳಕ ಬಾ ಬಾ ಬರ್ತೇನೆ ನಿನ್ನ ನಿನ್ನನ್ನು ಬಹಳ ತೇಜವತಿ ಮಾಡ್ತಲ್ಲ ನೀನು ಬಹಳ ತೇಜವತಿ ಮಾಡ್ತೀಯ ಕ್ಷೇತ್ರ ಸ್ವಾಮಿ ಅಂತಲ್ಲ ಮನ್ಯೂ ಸ್ವಾಮಿ ಅಣ್ಣಪ್ಪ ಸ್ವಾಮಿಯನ್ನು ಬಹಳ ತೇಜ ಮಾಡ್ತೀಯ ಎಂಬತ್ತು ನೂರು ವರ್ಷದ ಇತಿಹಾಸಕ್ಕೆ ಎಂಬತ್ತು ನೂರು ವರ್ಷದ ಇತಿಹಾಸ ಉಂಟು ಆ ದೇವಸ್ಥಾನಕ್ಕೆ ಗೊತ್ತುಂಟ ಸುಳ್ಯಾ ನನ್ನ ಮಗನ ನಿನಗೆ ನಿನ್ಗೆ ಒಂದು ನ್ಯಾಯ ಸಿಕ್ಕಬೇಕಾದ್ರೆ ದೇವಸ್ಥಾನ ಟಾರ್ಗೆಟ್ ಮಾಡ್ತಿರಲ್ಲ ಯಾರು ದೇವಸ್ಥಾನ ದೇವಸ್ಥಾನ ಕಚ್ಚೆ ಅವನು ಅವನು ಇವನು ಅದು

ನೀನು ನಿಮ್ನುಂಟಲ್ಲ ತೆಗಿಬೇಕು ನಿಮ್ಮ ಈ ದೇಶದಲ್ಲಿ ಧರ್ಮ ಧರ್ಮವನ್ನು ಧರ್ಮ ನಡೀಲಿಕ್ಕೆ ಬಿಡುದಿಲ್ಲ ಧರ್ಮ ಅಂತ ಹೇಳುವಾಗ ಅದಕ್ಕೆ ಅಡ್ಡ ಬರ್ತಿರಲ್ಲ ಭಕ್ತಾದಿಗಳ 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 ದುಡ್ಡನ್ನೇ ಧರ್ಮ ಮಾಡುದು ಕೈಯಿಂದ ಧರ್ಮ ಮಾಡುದಲ್ಲ ಕಟ್ಟು ಸಿಗಳ ಅವ್ನ್ ನೀನು ನಿನ್ ಮಂಡೆ ಮಂಡ ಹೊಡಿತಾವ ನೀನ್ ಮಂಡ ಹೊಡಿ ನಾವ್ ಮಂಡಗ್ ಹೊಡಿ ನಾವ್ ಲಕ್ಷ ಒಂದೇ ಲಕ್ಷ ಜನ ಬರ್ತೇವ ನಿಮ್ಮ ಮನೆಯಲ್ಲ ಹೇಳುವ ನಾಳೆ ಏ ಇದ್ ಮಾಡ್ತೀನಿ ಗಣವಾ ರಸ್ತೆ ಎಲ್ಲಾ ವಾಶ್ ಮಾಡಿ ಇಟ್ಟಿರ್ತೀನಿ ಬಾ